ಕರ್ನಾಟಕ ನಶೆ ಮುಕ್ತವಾಗಬೇಕು ಎನ್ನುವ ಉದ್ದೇಶದಿಂದ ಪೊಲೀಸ್ ಇಲಾಖೆಯಿಂದ ಮ್ಯಾರಥಾನ್ ಆಯೋಜನೆಗೆ ಜಿಲ್ಲೆಯ ಜನರಿಂದ ಉತ್ತಮ ಸ್ಪಂದನೆ ಸಿಕ್ಕಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳ್ಳೇದ್ ಹೇಳಿದರು ಭಾನುವಾರ ಸಂಜೆ ಬೆಳಗಾವಿ ಸಿಪಿಇಡಿ ಮೈದಾನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು ಜನರ ಸಹಯೋಗದಲ್ಲಿ ಪೊಲೀಸ್ ಇಲಾಖೆ ಮ್ಯಾರಥಾನ್ ಆಯೋಜನೆಗೆ ಮಾಡಿದ್ದು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಮ್ಯಾರಥಾನ್ ಯಶಸ್ವಿಗೊಳಿಸಿದ್ದಾರೆ ಎಂದರು ವರದಿಗಾರರು ರವಿ ಮಾವರ್ಕರ್ ಆರ್ ನ್ಯೂಸ್ ಕನ್ನಡ ಬೆಳಗಾವಿ ಇವತ್ತಿನ ದಿವಸ ನಮ್ಮ ಕರ್ನಾಟಕ ಪೊಲೀಸ್ ವತಿಯಿಂದ ಹಾಗೂ ಅದರ ಜೊತೆಗೆ ಬೆಳಗಾವಿ ಪೊಲೀಸ್ ವತಿಯಿಂದ ಈ ಪೊಲೀಸರನ್ನುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಸುಮಾರು ಆರು ಸಾವಿರ ಜನ ಇವತ್ತು ಇಲ್ಲಿ ಸೇರಿದ್ದಾರೆ ಬಂದಿರತಕ್ಕಂಥ ಎಲ್ಲ ಮಹನೀಯರಿಗೂ ಧನ್ಯವಾದಗಳು ಇವತ್ತಿನ ಉದ್ದೇಶ ಏನಪ್ಪ ಅಂತಂದರೆ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆಯ ಒಂದು ಧ್ಯೇಯ ಜೊತೆಗೆ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಕರ್ನಾಟಕವನ್ನು ನಶೆ ಮುಕ್ತ ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡಬೇಕು ಅಂಥದ್ದು ಅದ್ರ ಜೊತೆಗೆ ಏನು ನಮ್ಮ ಪೊಲೀಸರು ಸರ್ಕಾರದ ಪ್ರತಿನಿಧಿಯಾಗಿ ಸಾರ್ವಜನಿಕರಿಗೆ ಸೇವೆ ಸಲ್ಲಿಸುವ ನಿಟ್ಟಿನಲ್ಲಿ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅನ್ನೋಂಥದ್ದು ನಮ್ಮ ಧ್ಯೇಯ ಫಿಟ್ನೆಸ್ ಫಾರ್ ಆಲ್ ಅನ್ನೋವಂಥದ್ದು ಅದ್ರ ಜೊತೆ ಒಂದು ಧ್ಯೇಯ ತೆಗೆದುಕೊಂಡು ಇವತ್ತಿನ ದಿವಸ ನಾವು ಈ ಕಾರ್ಯಕ್ರಮವನ್ನು ಯೋಜಿಸ್ಕೊಂಡಿದ್ದು ಸುಮಾರು ಸಂಖ್ಯೆಯಲ್ಲಿಂದು ಪಾಲ್ಗೊಂಡಿದ್ದು ತುಂಬ ವಿಶೇಷ ಬಹುಶಃ ಬೆಂಗಳೂರು ಹೊರತುಪಡಿಸಿದ್ರೆ ಅತಿ ಹೆಚ್ಚು ಜನ ಸೇರಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇವತ್ತಿನ ದಿವಸ ಫಿಟ್ನೆಸ್ ಫಾರ್ ಆಲ್ ಅನ್ನುವಂಥ ಒಂದು ಇದೇ ನಡೀಲಿ ಓಡಿರೋದು ಇದೇ ಮೊದಲಾಗಿರ್ಬೋದು ಅಂತ ನಮಗೆ ಅನಿಸ್ತದೆ